Hi hello my beautiful viewers, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬಿಗ್ ಬಾಸಿಗೆ ಬಂದಿರುವಂಥ ಎಲ್ಲ ಸ್ಪರ್ಧಿಗಳ ಏಜು ಮತ್ತು ಅವರು ಯಾವ ಊರವರು ಅಂತ ನಾನು ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ತಿಳಿಸ್ಕೊಳ್ಳೋಕ್ಕೆ ಇಂಟ್ರೆಸ್ಟ್ ಇದೆಯೋ ಅವರು ದಯವಿಟ್ಟು ಈ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೂ ಗೊತ್ತಾಗುತ್ತೆ ನಮ್ಮ ಕಂಟೆಸ್ಟೆಂಟ್ ಯಾವ ಎಷ್ಟು ಏಜ್ ಅವರು ಮತ್ತು ಎಲ್ಲಿಂದ ಬಂದಿದ್ದಾರೆ ಅಂಥೇಳಿ. ಓಕೆನಾ? ಪ್ರದೀಪ್ ಈಶ್ವರ್ ಇವರು ಚಿಕ್ಕಬಳ್ಳಾಪುರದ ಸಿಟ್ಟಿಂಗ್ ಎಮ್ ಎಲ್ ಎ ಆಗಿರುವಂಥ ಪ್ರದೀಪ್ ಈಶ್ವರ್ ನೈನ್ಟೀನ್ ಏಯ್ಟಿ ಫೈವಲ್ಲಿ ಇವರು ಬಾರ್ನ್ ಆಗಿರೋದು. ಇವಾಗ ಅವರಿಗೆ ತರ್ಟಿ ಏಯ್ಟ್ ಇಯರ್ಸ್ ರನ್ನಿಂಗಲ್ಲಿದೆ. ವಿನಯ್ ಗೌಡ ವಿನಯ್ ಗೌಡ ಅವರು ಬ್ಯಾಂಗ್ಳೂರಲ್ಲೇ ಬಾರ್ನ್ ಆಗಿರೋದು. ಇವರು ಮಾರ್ಚ್ ಸೆವೆನ್ ನೈನ್ಟೀನ್ ಸೆವೆಂಟಿ ನೈನಲ್ಲಿ ಇವರು ಬಾರ್ನ್. ಇವಾಗ ಅವರಿಗೆ ಫಾರ್ಟಿ ಫೋರ್ ಇಯರ್ಸ್ ಇವಾಗ ರನ್ನಿಂಗಲ್ಲಿದೆ. ಟ್ರಾನ್ಸ್ಜೆಂಡರ್ ಆಗಿರುವಂಥ ನೀತು ನೀತು ಅವರು ಕೂಡ ಬ್ಯಾಂಗ್ಳೂರವರೇ, ಮೂಲತಃ ಬ್ಯಾಂಗ್ಳೂರವರೇ ಅವರು. ಇವರಿಗೆ ಇವರು twenty six two nineteen ninety ತ್ರೀಯಲ್ಲಿ Born ಆಗಿದೆ. ಇವರಿಗೆ ಇವಾಗ ತರ್ಟಿ ಇಯರ್ಸ್ ರನ್ನಿಂಗಲ್ಲಿದೆ. ಇವಾಗ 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 ಅವರಿಗೆ ತರ್ಟಿ ಇಯರ್ಸ್ ಆಗಿದೆ. ಸ್ನೇಹಿತ್ ಗೌಡ ಸ್ನೇಹಿತ್ ಗೌಡ ಬಂದುಬಿಟ್ಟು ಇವರು ಕೂಡ ಬ್ಯಾಂಗ್ಳೂರವರೇ. ಇವರು ಆಗಸ್ಟ್ ನೈನ್ಟೀನ್ ನೈನ್ಟೀನ್ ನೈಂಟಿ ಫೈವಲ್ಲಿ ಬಾರ್ನ್ ಆಗಿರೋದು. ಸೊ ಇವರಿಗೂ ಕೂಡ ಕೂಡ ಇವರಿಗೆ ಟ್ವೆಂಟಿ ಏಯ್ಟ್ ಇಯರ್ಸ್ ಇವಾಗ ರನ್ನಿಂಗಲ್ಲಿದೆ. ರಕ್ಷಕ್ ಬುಲೆಟ್ ರಕ್ಷಕ್ ಇವರು ಬ್ಯಾಂಗ್ಳೂರವರೇ, ಇವರು ಬಾರ್ನ್ ಬ್ಯಾಂಗ್ಳೂರು. ಇವರು June twenty one two thousand two ಅಲ್ಲಿ ಬಾರ್ನ್ ಆಗಿರೋದು. ಸೊ ಇವ್ರಿಗೆ ಇವಾಗ ಟ್ವೆಂಟಿ ಒನ್ ಇಯರ್ಸ್ ರನ್ನಿಂಗಲ್ಲಿದೆ. ಅತಿ ಚಿಕ್ಕ ಏಜ್ ಅಂದರೆ ಇವರಿಗೆ ಅಂತಲೇ ಹೇಳ್ಬೋದು ಬಿಗ್ ಬಾಸಲ್ಲಿ. ಇವರೇ ಟ್ವೆಂಟಿ ಒನ್ ಇಯರ್ಸಲ್ಲಿ ಬಿಗ್ ಬಾಸ್ಗೆ ಬಂದಿದ್ದಾರೆ ಸೀಸನ್ ಟೆನ್ನಲ್ಲಿ. ಸಿರಿಜಾ ಸಿರಿಜಾ ಅವರು ಸಿರಿ ಅಂತಲೇ ಫೇಮಸ್ ಆಗಿರೋರು. ಇವರು ಏಪ್ರಿಲ್ ತ್ರೀ ಏಪ್ರಿಲ್ ತ್ರೀಯಲ್ಲಿ ಬಾರ್ನ್ ಆಗಿರೋದು. ಬಟ್ ಇವರು ಯಾವ ಇಯರಲ್ಲಿ ಬಾರ್ನ್ ಆದಂತ ನನಗೆ ಸಿಕ್ಕಿಲ್ಲ. ಇವಾಗ ಅವರಿಗೆ ಅಟ್ ಪ್ರೆಸೆಂಟ್ ಫಾರ್ಟಿ ಇಯರ್ಸ್ ರನ್ನಿಂಗಲ್ಲಿದೆ ಅಂತಲೇ ಹೇಳ್ಬೋದು. ತನಿಷಾ ಕುಪ್ಪಂಡ ತನಿಷಾ ಕುಪ್ಪಂಡ ಅವರು ಬಂದುಬಿಟ್ಟು ಆಗಸ್ಟ್ ಟೆನ್ ನೈನ್ಟೀನ್ ನೈಂಟಿಯಲ್ಲಿ ಬಾರ್ನ್ ಆಗಿರೋದು. ಇವರು ಮೂಲತಃ ಕೊಡಗು ಅವರು. ಇವಾಗ ಅಟ್ ಪ್ರೆಸೆಂಟ್ ತನಿಷಾ ಅವರಿಗೆ ಬಂದುಬಿಟ್ಟು thirty years thirty three years ರನ್ನಿಂಗಲ್ಲಿದೆ. Drone Pratap drone Pratap ಅವರು ಮೂಲತಃ ಮೈಸೂರವರು. ಇವರು ಜಾನ್ ಟೆನ್ ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಬಾರ್ನ್ ಆಗಿದ್ದಾರೆ. ಸೊ ಇವರಿಗೆ ಇವಾಗ ಅಟ್ ಅಟ್ ಪ್ರೆಸೆಂಟ್ ಇವಾಗ ಟ್ವೆಂಟಿ ಫೈವ್ ಇಯರ್ಸ್ ರನ್ನಿಂಗಲ್ಲಿದ್ದಾರೆ. ಮೈಕಲ್ ಮೈಕಲ್ ಅವರು ಮೂಲತಃ ಬಂದ್ಬಿಟ್ಟು ನೈಜೀರಿಯಾದವರು. ಇವರು ನೈನ್ಟೀನ್ ನೈಂಟಿ ಫೋರಲ್ಲಿ ಬಾರ್ನ್ ಆಗಿದ್ದಾರೆ. ಇವ್ರದ್ದು ಮಂತ್ ಮತ್ತು ಡೇಟ್ ಗೊತ್ತಿಲ್ಲ. ಸೊ ಇವರಿಗೆ ಟ್ವೆಂಟಿ ನೈನ್ ಇಯರ್ಸ್ ರನ್ನಿಂಗಲ್ಲಿದೆ. ಕಾರ್ತಿಕ್ ಮಹೇಶ್ ಕಾರ್ತಿಕ್ ಮಹೇಶ್ ಅವರು ಮೂಲತಃ ಮೈಸೂರವರು. ಇವರು ಹುಟ್ಟಿದ್ದು December seven nineteen ninety two ಅಲ್ಲಿ ಬಾರ್ನ್ ಆಗಿರೋದು. ಇವರಿಗೆ ಇವಾಗ ತರ್ಟಿ ಟೂ ಇಯರ್ಸ್ ರನ್ನಿಂಗಲ್ಲಿದೆ. ಗೌರೀಶ್ ಅಕ್ಕಿ ಗೌರೀಶ್ ಅಕ್ಕಿಯವರು ಮೂಲತಃ ಇವರು ಕೊಪ್ಪಳದವರು. ಇವರು ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿ ಬಾರ್ನ್ ಆಗಿರೋದು. ಇವ್ರದ್ದು ಮಂತ್ ಮತ್ತು ಡೇಟ್ ಗೊತ್ತಿಲ್ಲ. ಸೊ ಇವರಿಗೆ ಅಟ್ ಪ್ರೆಸೆಂಟ್ ಇವಾಗ ಫಾರ್ಟಿ ಇಯರ್ಸ್ ರನ್ನಿಂಗಲ್ಲಿದ್ದಾರೆ. ಸ್ನೇಕ್ ಶ್ಯಾಮ್ ಸ್ನೇಕ್ ಶ್ಯಾಮ್ ಅವರು ಮೂಲತಃ ಇವರು ಕೃಷ್ಣರಾಜನಗರದವರು. ಇವರಿಗೂ ಇವರು ನೈನ್ಟೀನ್ ಸಿಕ್ಸ್ಟಿ ಸೆವೆನಲ್ಲಿ ಬಾರ್ನ್ ಆಗಿರೋದು. ಇವರು ಇವಾಗ ಫಿಫ್ಟಿ ಸಿಕ್ಸ್ ಇಯರ್ಸ್ ರನ್ನಿಂಗಲ್ಲಿದ್ದಾರೆ.
ಭಾಗ್ಯಶ್ರೀ. ಭಾಗ್ಯಶ್ರೀ ಅವರು ಮೂಲತಃ ಬ್ಯಾಂಗ್ಳೂರವರು. ಇವರು February twenty three nineteen sixty ನೈನಲ್ಲಿ Born ಆಗಿರೋದು. ಸೊ ಇವಾಗ ಅವರಿಗೆ ಫಿಫ್ಟಿ ಫೋರ್ ಇಯರ್ಸ್ ರನ್ನಿಂಗಲ್ಲಿದ್ದಾರೆ. ನಮ್ರತಾ ಗೌಡ. ನಮ್ರತಾ ಗೌಡ ಬಂದುಬಿಟ್ಟು ಬ್ಯಾಂಗ್ಳೂರವರು. ಇವರು ಏಪ್ರಿಲ್ ಫೋರ್ಟೀನ್ ನೈನ್ಟೀನ್ ನೈಂಟಿ ತ್ರೀಯಲ್ಲಿ ಬಾರ್ನ್ ಆಗಿದ್ದಾರೆ. ಸೊ ಇವರಿಗೆ ಇವಾಗ ತರ್ಟಿ ಇಯರ್ಸ್ ರನ್ನಿಂಗಲ್ಲಿದೆ. ತುಕಾಲಿ ಸಂತೋಷ್. ತುಕಾಲಿ ಸಂತೋಷ್ ಅವರು ಜಾನ್ ಫಿಫ್ಟೀನ್ ಇವರು ಬಾರ್ನ್ ಆಗಿರೋದು. ಬಟ್ ಇವರು ಯಾವ ಊರವರು ಮತ್ತು ಯಾವ ಇಯರಲ್ಲಿ ಬಾರ್ನ್ ಆಗಿದ್ದಾರೆ ಅಂತ ನನಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಸೊ ಇವರಿಗೊಂದು ತರ್ಟಿ ಫೈವ್ ಇಯರ್ಸ್ ಇರ್ಬೋದು ಅಂತ ನನಗನ್ಸುತ್ತೆ. ವರ್ತೂರ್ ಸಂತೋಷ್. ವರ್ತೂರ್ ಸಂತೋಷ್ ಅವರು ಮೂಲತಃ ಬ್ಯಾಂಗ್ಳೂರವರು. ಇವರು ಮಾರ್ಚ್ ಟ್ವೆಲ್ ನೈನ್ಟೀನ್ ನೈಂಟಿ ಒನ್ನಲ್ಲಿ ಬಾರ್ನ್ ಆಗಿರೋದು. ಸೊ ಇವರಿಗೆ ಇವಾಗ ತರ್ಟಿ ಟೂ ಇಯರ್ಸ್ ರನ್ನಿಂಗಲ್ಲಿದೆ. ಇಶಾನಿ. ಇಶಾನಿಯವರು ಮೂಲತಃ ಮೈಸೂರವರು. ಇವರು ಸೆಪ್ಟೆಂಬರ್ ತರ್ಟೀನ್ತ್ ಬಾರ್ನ್ ಆಗಿರೋದು. ಬಾರ್ನ್ ಆಗಿರೋ ಇಯರ್ ಗೊತ್ತಿಲ್ಲ. ಇವರಿಗೊಂದು ತರ್ಟಿ ಇಯರ್ಸ್ ಇರ್ಬೋದು ಅಂತ ಅನಿಸುತ್ತೆ. ಸಂಗೀತಾ ಶೃಂಗೇರಿ. ಸಂಗೀತಾ ಶೃಂಗೇರಿಯವರು ಮೂಲತಃ ಇವರು ಶೃಂಗೇರಿಯವರು. ಇವರು ಮೇ ತರ್ಟೀನ್ ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಬಾರ್ನ್ ಆಗಿರೋದು. ಇವರಿಗೆ ಇವಾಗ ಟ್ವೆಂಟಿ ಸೆವೆನ್ ಇಯರ್ಸ್ ರನ್ನಿಂಗಲ್ಲಿದೆ. Okay, thank you thank you for watching my video. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಮೆಚ್ಚಿನ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಓಕೆ, ನೆಕ್ಸ್ಟ್ ವಿಡಿಯೋದೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಬಾಯ್, ಸಿ ಯು.